ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು Bidar ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ನಮಸ್ಕಾರ ಸಹೋದರ ಸಹೋದರಿಯರೇ, ನನ್ನ ಹೆಸರು ರಾಜಪ್ಪ ಅಂತ. ನಾನು Bidar ಜಿಲ್ಲೆಯ ಮಾಚಪುರ ಗ್ರಾಮದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. I mean so ಮುಖ್ಯವಾಗಿ ನೋಡಬೇಕಾದ್ರೆ ನಾನು ಈ ಒಂದು ಸೋಲಾರ್ದಲ್ಲಿ ಮಾರ್ಕೆಟಿಂಗ್ ಕೆಲಸ ಮಾಡ್ತೀನಿ. ನಾನು ಶಿಷ್ಯನ ಆಗೋದಕ್ಕಿಂತ ಮುಂಚಿತವಾಗಿ ನನ್ನ ಜೀವನ ಅಷ್ಟೊಂದು ಚೆನ್ನಾಗಿದ್ದಿಲ್ಲ. ನನ್ನ ಪಾಪದಲ್ಲಿ ಮತ್ತು ಕೆಟ್ಟ ಕೆಟ್ಟ ಮಾತಾಡೋದ್ರಲ್ಲಿ ನನ್ನ ಜೀವನ ಇತ್ತು. ಮೇಲ್ಗಡೆಯಿಂದ ಚೆನ್ನಾಗಿತ್ತು, ಒಳಗಡೆ ಹೃದಯದಲ್ಲಿ ಅಷ್ಟೊಂದು ಚೆನ್ನಾಗಿದ್ದಿಲ್ಲ. I mean so ನೋಡುವಾಗ ಮತ್ತೆ ನನಗೆ ಸಭೆಗೆ ಆಹ್ವಾನಿಸಲಾಯಿತು. ಸಭೆಯಲ್ಲಿ ನನಗೆ ಎಫೆಸ ನಾಲ್ಕು ಇಪ್ಪತ್ತ್ಮೂರನೇ ವಚನ ನನಗೆ ತುಂಬ ಕನ್ವಿಕ್ಟ್ ಆಯಿತು. ನೀವು ನಿಮ್ಮ ಹೃದಯದಲ್ಲಿ ಅಂತ ಅಂದರೆ ನಿಮ್ಮ ಅಂತರಾತ್ಮದಲ್ಲಿ ಹೊಸಬರಾಗಿ ನೂತನ ಸಹೋದರಿಸಿಕೊಳ್ಳುವಂಥ ವಚನ ನನಗೆ ಕನ್ವಿಕ್ಟ್ ಆಯಿತು. ನನಗೆ ಅಲ್ಲಿ ನನಗೆ ಬದಲಾವಣೆ ಆಗೋದಕ್ಕೋಸ್ಕರ, ಚೇಂಜ್ ಆಗೋದಕ್ಕೋಸ್ಕರ ದೇವರು ಸಹಾಯ ಮಾಡಿದರು. ಅದಕ್ಕೋಸ್ಕರ ದೇವರಿಗೆ ನಾನು ಬಹಳ ಗ್ರೇಟ್ಫುಲ್ ಆಗಿದ್ದೀನಿ. ದೇವರಿಗೆ ಬಹಳ ಕೃತಜ್ಞತೆ ಉಳ್ಳವನಾಗಿದ್ದೀನಿ. ದೇವರು ನನ್ನ ಜೀವನದಲ್ಲಿ ರಕ್ಷಣೆಯ ನಿರೀಕ್ಷೆ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ. ಹಾಗೆ ನಮ್ಮ ಕುಟುಂಬದಲ್ಲಿ ಸುಮಾರು ಹನ್ನೆರಡು ಜನ ನಾವು ಅಣ್ಣಂದರು, ಅತ್ತಿಗೆಂದರು, ಮಕ್ಕಳೆಲ್ಲ ಸೇರಿ ಹನ್ನೆರಡು ಜನ ಶಿಷ್ಯರಾಗಿದ್ದೀವಿ. ತುಂಬ ನಾನು ದೇವರಿಗೆ ಗ್ರೇಟ್ಫುಲ್ ಆಗಿದ್ದೀನಿ. ನೋಡುವಾಗ Bidarನಲ್ಲಿ ಬಹಳ ಬೆಳೆ ಇದೆ, ಬಹಳ ಕೆಲಸಗಾರರು ಬೇಕು. ಪ್ಲೀಸ್ ಬ್ರದರ್ ಸಿಸ್ಟರ್ಸ್, Bidarಗೋಸ್ಕರ, Bidar ಶಿಷ್ಯರಿಗೋಸ್ಕರ, Bidarನಲ್ಲಿ ಅನೇಕ ಶಿಷ್ಯರು ರೈಸಪ್ ಆಗುವಂತೆ, ದೇವರ ಕೆಲಸ ಮಾಡೋಕ್ಕೆ ಎಲ್ಲರೂ ಮುಂದೆ ಬರೋಕ್ಕೆ ಮತ್ತು ಅನೇಕರನ್ನ ರಕ್ಷಣೆ ಮಾಡುವಂತೆ ನೀವೆಲ್ಲರೂ ಪ್ರಾರ್ಥಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತೇನೆ. Thank you. Amen.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.